ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ತಾಳಿಕೋಟೆ ಪಟ್ಟಣದ ನಾಲ್ಕನೇ ವಾರ್ಡ್ನ ರಾಣಾ ಪ್ರತಾಪ್ ಸಿಂಗ್ ನಗರದ ನಿವಾಸಿಗಳು ಮೂಲಭೂತ ಸೌಲಭ್ಯಗಳ ಕೊರತೆಯಿಂದ ಪರದಾಡುತ್ತಿದ್ದಾರೆ. ಕೆಇಬಿಯಿಂದ ಖಾಸ್ಗತೇಶ್ವರ ಮಠದ ಹೊಲಕ್ಕೆ ಹೊಂದಿಕೊಂಡ ರಸ್ತೆಯಲ್ಲಿರುವ ಈ ಬಡಾವಣೆಯಲ್ಲಿ ಸುಸಜ್ಜಿತ ರಸ್ತೆ, ಚರಂಡಿ, ಸಮರ್ಪಕ ವಿದ್ಯುತ್ ಪೂರೈಕೆಯಿಲ್ಲದೆ ಜನರು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಈ ಕುರಿತು ಅಧಿಕಾರಿಗಳಿಗೆ ಪದೇ ಪದೇ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗುತ್ತಿಲ್ಲ. ಇತ್ತೀಚೆಗೆ ನಡೆದ ನೀರಿನ ಪೈಪ್ಲೈನ್ ಜೋಡಣೆ ಕಾಮಗಾರಿಯಲ್ಲಿ ರಸ್ತೆ ಅಗೆದ ಕಾರಣ ಎಲ್ಲೆಂದರಲ್ಲಿ ತಗ್ಗು ದಿನ್ನಿಗಳು ನಿರ್ಮಾಣವಾಗಿವೆ. ಇದರಿಂದಾಗಿ ರಸ್ತೆಗಳು ಕೆಸರಿನ ಗದ್ದೆಯಾಗಿ ಬದಲಾಗಿವೆ. ವೃದ್ಧರು, ಮಹಿಳೆಯರು, ಶಾಲಾ ಮಕ್ಕಳು ನಡೆದುಕೊಂಡು ಹೋಗಲು ಸಾಧ್ಯವಿಲ್ಲದಂತಾಗಿದೆ. ರಸ್ತೆ ಮೇಲೆ ನೀರು ನಿಂತು ಎರಡು ಹೆಜ್ಜೆ ಮುಂದಿಡಲು ಆಗುವುದಿಲ್ಲ ಎಂದು ಸ್ಥಳೀಯರು ಗೋಳಾಡುತ್ತಿದ್ದಾರೆ. ಟಿಎಲ್ಕೆ ಮಾರ್ಟ್ನಿಂದ ನಾನೂರು ಮೀಟರ್ ದೂರದ ರಸ್ತೆ ಕಾಮಗಾರಿಯು ಅರ್ಧಕ್ಕೆ ನಿಂತು ಸುಸಜ್ಜಿತ ರಸ್ತೆಗಾಗಿ ಜನರು ಕಾದು ಕುಳಿತಿದ್ದಾರೆ. ಈ ಬಗ್ಗೆ ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕರಲ್ಲಿ ಮಾರ್ಚ್ ತಿಂಗಳಲ್ಲಿ ಪುರಸಭೆ ಅಧಿಕಾರಿಗಳಿಗೆ ಲಿಖಿತ ಮನವಿ ಸಲ್ಲಿಸಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ನಮ್ಮ ಗೋಳು ಕೇಳುವವರಿಲ್ಲ ಸರ್ ಎಂದು ಇಲ್ಲಿಯ ನಿವಾಸಿ ಕೊರವಾರ ಮಠ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕೋರ್ವಾರ್ ಮಠ.
ಇನ್ನೊಮ್ಮೆ
ಇಲ್ಲಿ ಹತ್ತು ವರ್ಷದಿಂದ
ಜೋರ್.
ಹತ್ತು ಹನ್ನೆರಡು ವರ್ಷದಿಂದ ವಾಸ ಮಾಡೀವಿ, ಮನೆ ಕಟ್ಕೊಂಡಿವಿ. ಇಲ್ಲಿವರೆಗೂ ಪುರಸಭೆಯ ಅಧಿಕಾರಿಗಳಾಗ್ಲಿ ಮೆಂಬರ್ಗಳಾಗ್ಲಿ ಬಂದು ಈ ರೋಡು ಮಾಡಿಸಿಲ್ಲ, ಚರಂಡಿ ಇಲ್ಲ, ಆಮೇಲೆ ಬೀದಿ ಲೈಟ್ಗಳು ಹಾಕ್ಲಿಲ್ಲ, ನಲ್ ನೀರು ಅರ್ಧ ಲೈನ್ ಅರ್ಧ ಏರಿಯಾಗೆ ಬರ್ತದೆ, ಇನ್ನು ಅರ್ಧ ಈ ಕಡೆ ಬರೋದೇ ಇಲ್ಲ. ಹೀಗಾಗಿ ಇಲ್ಲಿ ಜನರಿಗೆ ತೊಂದರೆ ಆಗಿದೆ. ಮಳೆ ಬಂದು ಕೆಸರಿನಲ್ಲಿ ಓಡಾಟ, ಮಕ್ಕಳು ಶಾಲೆ ಕಳಿಸೋದು ಇವೆಲ್ಲ ತೊಂದರೆ ಆಗಿದೆ. ಆಮೇಲೆ ಅದು ಜೆ ಜೆ ಎಂ ಮಣ್ಣು ಹಾಕಿ ಹೋಗ್ತಿದ್ದಾರೆ, ಯಾವ ಸೀದಾ ಏನು ನೀರಿಲ್ಲ. ಸೊ ಹೀಗಾಗಿ ನಮ್ಗೆ ತೊಂದರೆ ಆಗಿದೆ. ಪುರಸಭೆ ಅಧಿಕಾರಿಗಳು ಗಮನ ಹರಿಸ್ಬೇಕು ಅಂತ.
ಇದು ಪುರ ಇದು ಮೆಂಬರ್ ಬಂದು ಹೋಗಿದ್ದಾರೆ ಯಾರು ಸದಸ್ಯರು ಸರ್?
ಯಾವ ಯಾವ ಮೆಂಬರ್ ಬಂದಿಲ್ಲ, ಆಫೀಸರ್ಗಳು ಬಂದಿಲ್ಲ.
ಹ್ಮ್ ಹ್ಮ್ ನೀವೇನ್ ಮನವಿ ಕೊಟ್ಟಿದ್ದ ಸರ್ ಯಾವಾಗಲೂ?
ಹಾ, ಕೊಟ್ಟಿವಿ.
ಫೋನ್ ಮಾಡಿದ್ರ ಒಳ್ಳೆ ಒಂದ್ ಉತ್ತರ ಇಲ್ಲ.
ನೂರ್ ಸರಿ ಕೊಟ್ಟಿದ್ರು. ಯಾರು?
ಲೈಟಿನ ವ್ಯವಸ್ಥೆ ಇಲ್ಲ, ರೋಡಿನ ವ್ಯವಸ್ಥೆ ಇಲ್ಲ, ಒಂದ್ ಗುಮ್ಮಿ ಸದೇಕ ಇಲ್ಲ. ಅಷ್ಟ್ ವ್ಯವಸ್ಥೆ ಎಲ್ಲ ಆಗ್ಬಿಟ್ಟೈತಿ. ಇಪ್ಪತ್ತು ವರ್ಷ ಆಯ್ತು. ನಾವ ಲೈಟಿನ ಕಂಬ ನಾಲ್ಕು ಹಾಕ್ಸ್ಕೊಂಡು ಎಲ್ಲಾರು ಕೂಡಿ ಪಟ್ಟಿ ಹಾಕಿ ಹಾಕೊಂಡಿವಿ. ಆದ್ರೂ ಆ ಕಂಬಕ್ಕೆ ವ್ಯವಸ್ಥೆ ಇಲ್ಲ, ಲೈಟ್ ಇಲ್ಲ.
ಕಂಬಕ್ ಒಂದ್ ಲೈಟ್ ಇಲ್ಲ.
ಹೆಂಗ್ ಮಾಡೋದ್ರಿ ಇಲ್ಲಿ ಜೀವನ ಮಾಡ್ಬೇಕಂದ್ರ?
ನೀವು ಈ ಏರಿಯಾದಲ್ಲಿ ಎಷ್ಟು ವರ್ಷ ಆಯ್ತಮ್ಮ?
ಇಪ್ಪತ್ತು ವರ್ಷ ಆಯ್ತ್ರಿ.
ಈ ರಸ್ತೆ ಎಷ್ಟು ಎಷ್ಟೇ ಇದೆ?
ಇಷ್ಟೇ ಅದ. ರೋಡೇ ಆಗಿಲ್ರಿ. ನಮ್ಮ ನಮ್ಮ ಮನೆ ಮುಂದೆ ನಾವ ಮಾಡ್ಕೊಳ್ಳೋದು, ನಾವ ಇಟ್ ಕಲ್ಲು ಹಾಕೊಳ್ಳೋದು, ಮಣ್ಣು ಹಾಕೊಳ್ಳೋದು, ನಾವ್ ಇರೋದು. ಅಂದ್ರೆ ಹೆಂಗ್ ಮಾಡೋದ್ರಿ ವ್ಯವಸ್ಥೆ ಜೀವನ?
ಯಾವ ಈ ವಾರ್ಡ್ ಮೆಂಬರ್ ಬಂದಾರ?
ಯಾರು ಬಂದಿಲ್ರಿ. ಬರೀ ಓಟ್ ಹಾಕೊಳ್ಳೋ ಬರ್ತಾರೆ, ನಮಸ್ಕಾರ ಮಾಡಿ ಓಟ್ ಹಾಕೊಂಡು ಹೋಗ್ತಾರೆ.
ಯಾವ ಅಧಿಕಾರಿಗಳು ಬಂದಿಲ್ಲ?
ಹಾ, ಉಳ್ದೋರು ಯಾರು ಬಂದಿಲ್ಲ. ಹೊಳ್ಳಿ ಹೆಂಗ್ ಅಂತ ನೋಡಂಗಿಲ್ಲ.
ಮೊನ್ನೆ ಹೆಡ್ಡರ್. ತಮ್ಮ ತಮ್ಮ ಹೆಸರು?
ನೀಲಮ್ರಿ.
ಯಾವ ಏರಿಯಾ?
ವಾರ್ಡಿನ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ಆ ವಾರ್ಡಿನ ಸದಸ್ಯರ ಕರ್ತವ್ಯ. ಆದರೆ ಅವರು ಈ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅಧಿಕಾರಿಗಳು ನಾಲ್ಕು ತಿಂಗಳ ಹಿಂದೆ ಸಲ್ಲಿಸಿದ ಮನವಿಗೂ ಸ್ಪಂದಿಸಿಲ್ಲ. ಇದು ನಮ್ಮ ವ್ಯವಸ್ಥೆ ಎಷ್ಟೊಂದು ಹಾಳಾಗಿದೆ ಎಂಬುದಕ್ಕೆ ಸ್ಪಷ್ಟ ಉದಾಹರಣೆ. ಈ ಬಗ್ಗೆ ಮಾತನಾಡಿದ ವಾರ್ಡಿನ ಮಹಿಳೆಯರು ಮತ್ತು ನಾಗರಿಕರು, ಮುಂದಿನ ದಿನಗಳಲ್ಲಿ ಪುರಸಭೆ ಆವರಣದಲ್ಲಿ ಕುಳಿತು ಉಗ್ರವಾದ ಹೋರಾಟ ನಡೆಸಬೇಕಾಗುತ್ತದೆ. ನಾವು ಮುಂದಿನ ವಾರದಲ್ಲಿ ತಾಲೂಕು ದಂಡಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುತ್ತೇವೆಂದು ಹೇಳಿದರು. ಈ ಸಮಸ್ಯೆಗೆ ಸಂಬಂಧಿಸಿದಂತೆ ಅಧಿಕಾರಿಗಳಾದ ಪುರಸಭೆ ಅಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳಿಗೆ ತಕ್ಷಣ ಗಮನ ಹರಿಸಬೇಕೆಂದು ವಿವಾ ನ್ಯೂಸ್ ವಿನಂತಿಸುತ್ತದೆ. ವರದಿ ಸಂಗನಗೌಡ ಗಬಸಾವಳಗಿ, ಜಿಲ್ಲಾ ವರದಿಗಾರರು, ವಿವಾ ನ್ಯೂಸ್, ತಾಳಿಕೋಟೆ.
ಟ್ಯಾಕ್ಸ್ ಕಟ್ಟೋದ್ ನಾವು. ಈ ಗೊಚ್ಚಾಗ ನಮ್ಮ ಮಕ್ಳು ಹೆಂಗ್ ಅಡ್ಡಾಡ್ಬೇಕು, ಹೆಂಗ ಓಡಾಡ್ಬೇಕು?
ಗಾಡಿ ಎಲ್ಲ ಸಿಗಿ ಸಿಗಿ ಹೋಗ್ತಾವ್ರಿ.
ನಮ್ಗ್ ಅಸ್ತವ್ಯಸ್ತ ಆಗೈತೆ. ಹಾ.
ಮಳೆ ಬಂದ್ರೆ ನಿಮ್ಗೆ ಅಸ್ವಸ್ಥ ಆಗುತ್ತೆ.
ಅಸ್ತ ಅಸ್ತ ಆಗ್ಯದ್ರಿ.
ಈ ಮಕ್ಕಳಿಗೆ ಮಕ್ಕಳಿಗೆ ಸಾಲಿ ಕಲ್ ಕಲ್ಸಾಕ್ ಹೋಗ್ಬೇಕಾದ್ರೂ ತೊಂದರೆ ಆಗ್ಯದ.
ಒಂದ್ ಹಾಲಿನ ಪ್ಯಾಕೆಟ್ ತಗೊಳಕ್ಕೂ ನಮ್ಗ್ ಆಗತ್ತಾ ಇಲ್ಲ. ಏನನ್ನ ಹೆಚ್ಚು ಕಡಿಮೆ ಆದ್ರೆ ಜೀವಪ್ಪ ಹೋದ್ರೆ ನಿಮ್ದೇ ಜವಾಬ್ದಾರಿ ನಾವ್ ಹೇಳ್ತೀವಿ. ಹಾ, ನಾವ್ ಕಂಪ್ಲೇಂಟ್
ನೀವು ಪುರಸಭೆ ಏನು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಆಮೇಲೆ ಮುನ್ಸಿಪಾಲ್ಟಿ ಕಸದ ಗಾಡಿಯವನು ವ್ಯವಸ್ಥಿತವಾಗಿ ಬಂದಿಲ್ಲ. ಹಿಂದಿನ ಲೈನು ಬೇಕಾದಷ್ಟು ಮನಿ ತನ, ಮನಿ ಮುಂದಿನ ತನ, ಗೇಟಿನ ತನನು ಹಾಕೊಂಡಾರ. ದೊಡ್ಡ ದೊಡ್ಡವ್ರ ಮನಿ ಬಲ್ಲಿ ಅಟ್ಟ ಇದೈತೆ. ಇಲ್ಲಿ ಸಣ್ಣ ಪುಟ್ಟ ಮನಿಗ್ ಬಹಳ ಅಸ್ತವ್ಯಸ್ತ ಆಗೈತೆ.
ಬೋರಿಂಗ್ ಇಲ್ಲ, ಬೋರ್ ಇಲ್ಲ, ನೀರಿಲ್ಲ.
ನಿಮ್ಗೆ
ಅಲ್ಲಿಂದ ಹಿಡಿದು ಇಲ್ಲಿ ತನ ನಾವು ಟ್ಯಾಕ್ಸ್ ಕಟ್ಟಲ್ಲ.
ಅಲ್ಲ, ನೀವು ಒಂದು ಅಲ್ಲ ಅಲ್ಲ ಹಾ, ಹೇಳಿ, ಹೇಳಿ. ನೀವು ಪುರಸಭೆ ಒಂದ್ಸಲ ಮನವಿ ಕೊಟ್ಟಿದ್ದೀರಾ ಏನಾದರೂ?
ಅಲ್ಲ, ಈ ಈ ಅವ ಅವ್ಯವಸ್ಥೆ ಬಗ್ಗೆ ನೋಡ್ರಿ ಅಕ್ಕೋರ, ಈ ಅವ್ಯವಸ್ಥೆ ಬಗ್ಗೆ ನೀವು ಪುರಸಭೆಗೆ ಮನವಿ ಕೊಟ್ಟಿದ್ದೀರಾ?
ಇಲ್ಲೊಂದ್ ಗುಮ್ಮಿ ಯಾರು ಬೇಕಿಲ್ಲ, ಏರಿಯಾಕ್ ಒಂದ್ ಗುಮ್ಮಿ ಸನೇಕಿಲ್ಲ ಹೋಯ್ ತರಾಕ.
ಕೊಟ್ಟಿವ್ರಿ, ಏ
ಎಲ್ಲಿ ಗುಮ್ಮಿ ಇಲ್ಲ, ಒಂದ್ ಗಾ- ಏನು ಇದು ಇಲ್ಲ, ಸಿಸ್ಟಮೆಟಿಕ್ ಇಲ್ಲ. ಎಲ್ಲಾ ಕಡೆ ರೋಡ್ ಮಾಡ್ಯಾರ.
ಎಲ್ಲಾ ಕಡೆ ಗಾರ್ಡನ್.
ಇಲ್ಲಿದೇನು ಇಲ್ರಿ.
ಹಿಂದಿನ ಹೆಂಗ್
ಅದೇ ಹೇಳೋದು, ಹಿಂದಿನ ಎಲ್ಲ ಸಣ್ಣ ಸಣ್ಣ ಮಾಡ್ಯಾರ. ಇದು ದೊಡ್ಡ ರೋಡ್ ಇದ್ರೂನು ಏನು ಮಾಡಕ್ ತಯಾರಿಲ್ಲ.
ಅಕ್ಕೋರ, ನೀವು ಮಾತಾಡ್.